ಮಂಡ್ಯವನ್ನು jds ಗೆ ಬಿಟ್ಟುಕೊಟ್ಟಿರುವುದಾಗಿ bjp ಹೇಳಿಕೆ ಹೊರಬಿದ್ದ ಬೆನ್ನಲ್ಲೇ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಅಖಾಡಕ್ಕೆ ಇಳಿತಾರಾ ಅಥವಾ ಕುಮಾರಸ್ವಾಮಿ ಅವರೇ ಮಂಡ್ಯದಿಂದ lokasabha ಅಭ್ಯರ್ಥಿ ಆಗ್ತಾರಾ? ಈ ಒಂದು ವಿಚಾರ ಇದೆ ಇಲ್ಲಿ. ಸೊ ಹಾಗಾಗಿ ಇಲ್ಲಿ ಯಾರು ಇಳಿತಾರೆ ಗೊತ್ತಿಲ್ಲ. ಆದರೆ ಒಂದು ಕಡೆ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಇಳೀಲಿ ಅಂತ ಒಂದು ಭಾಗದಲ್ಲಿ ಆ ಅಭಿಪ್ರಾಯ ಇದೆ, ಇಲ್ಲ ಕುಮಾರಸ್ವಾಮಿ ಅವರೇ ಇಳೀಲಿ ಅಂತ ಕೆಲವರ ಅಭಿಪ್ರಾಯ ಅದು ಕೂಡ ಇದೆ. ಇದರ ನಡುವೆ sumalatha ಅವರ ಕಥೆ ಏನು ಅಂತ, BJPಗೆ ಸಪೋರ್ಟ್ ಮಾಡಿದರು, ಇದೀಗ ಅವ್ರಿಗೆ ಮಂಡ್ಯದಿಂದ ಟಿಕೆಟ್ ಸಿಗುತ್ತೆ ಅಂತ ಹೇಳಿ ಅವರು ನಿರೀಕ್ಷೆ ಇಟ್ಕೊಂಡಿದ್ರು. ಆದರೆ ಅವ್ರ ಪರಿಸ್ಥಿತಿ ಏನೂ ಗೊತ್ತಿಲ್ಲ. ಈಗ ದೆಹಲಿಗೆ ಹೋಗಿ ಬಂದ ಮೇಲೆ ಮಂಡ್ಯ ಕಡೆ ಎಲ್ಲೂ ತಲೆ ಹಾಕಿಲ್ಲ sumalatha ಅವರು. ಇದರ ಅರ್ಥ ಮಂಡ್ಯ ಕೈ ಬಿಟ್ಟು ಹೋಯ್ತಾ sumalatha ಅವ್ರಿಗೆ? ಹಾಲಿ ಸಂಸದೆ ಅವರು ಮಂಡ್ಯನ ಮರೆತು ಬಿಡಬೇಕಾ sumalatha ಅವರು ಅಂತ ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ. ನನಗೆ ಮಂಡ್ಯ ಟಿಕೆಟ್ ಸಿಗುತ್ತೆ ಅಂತ ವಿಶ್ವಾಸ ಇಟ್ಟುಕೊಂಡಿದ್ರು ಮಂಡ್ಯ ಸಂಸದೆ, ಆದರೆ ಡೆಲ್ಲಿಗೆ ಹೋಗಿ ಬಂದ ಮೇಲೆ ಮಂಡ್ಯ ಕಡೆ ತಲೆ ಹಾಕ್ತಾ ಇಲ್ಲ sumalatha ಅವರು. ಹಾಗಾಗಿ ಮಂಡ್ಯ ಕೈಬಿಟ್ಟಂತೆ ಲೆಕ್ಕನ sumalatha ಅವರ ಪಾಲಿಗೆ. ಈಗ ಬೇರೆ ಕ್ಷೇತ್ರವನ್ನು ಹುಡುಕಿಕೊಳ್ಳಬೇಕಾ ಅವರು? ಕ್ಷೇತ್ರ ಹುಡುಕೊಳ್ಳೋದಾದರೆ ಯಾವುದು, ಎಲ್ಲಿ ನಿಂತ್ಕೊಳ್ಬೇಕು, ನಿಂತರೆ ಯಾರ ವಿರುದ್ಧ ಎಲ್ಲಿ ಬಂಡಾಯ ಆಗಬೇಕು? BJPನೇ ಅವರಿಗೆ ಬೇರೆ ಪ್ಲೇಸ್ ಹೇಳುತ್ತಾ ಅಥವಾ ಇವರೇ ಪಕ್ಷೇತರರಾಗಿ ಬಂಡಾಯ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡ್ತಾರಾ ಗೊತ್ತಿಲ್ಲ. ಮಂಡ್ಯ JDS confirm ಆಯ್ತಲ್ಲ, sumalatha ಅವರ ನಡೆ ಸ್ವಲ್ಪ ನಿಗೂಢವಾಗಿದೆ. ಮತ್ತೆ ಸ್ವಾಭಿಮಾನ ಇನ್ನೊಂದು ಮತ್ತೊಂದು ಈ ಹೆಸರಲ್ಲೇನಾದರೂ ಮಂಡ್ಯದಲ್ಲಿ ಕಣಕ್ಕೆ ಇಳಿತಾರಾ sumalatha ಅವರು? ವೆಯ್ಟ್ ಮಾಡಬೇಕು. BJP high command ಮನವೊಲಿಕೆಗೂ sumalatha ಅವರು ಬಗ್ಗುವಂತೆ ಕಾಣಿಸ್ತಾ ಇಲ್ಲ. ಅಭಿಮಾನಿಗಳಿಗೆ ನಿರ್ಧಾರ ಕೂಡ ಹೇಳ್ತಾ ಇಲ್ಲ. ಚುನಾವಣೆಯಲ್ಲಿ ನಿಲ್ಲಬಾರದು ನೀವು ಅಂತ ಕೂಡ sumalatha ಆಪ್ತರು ಹೇಳಿದ್ದಾರಂತೆ. ಆದರೆ ಒಂದು ಸಲ ಮಂಡ್ಯ ಬಿಟ್ಕೊಟ್ಬಿಟ್ರೆ ಮತ್ತೆ ಮಂಡ್ಯನ ಹಿಡ್ಕೊಳ್ಳೋದು ಕಷ್ಟ ಅಂತ sumalatha ಅವರು ಕೂಡ ಯೋಚನೆ ಮಾಡ್ತಾ ಇದ್ದಾರಂತೆ. ಸೋತ್ರು ಪರವಾಗಿಲ್ಲ, ಇಂಡಿಪೆಂಡೆಂಟ್ ಆಗಿ ನಿಲ್ಲಬೇಕು ಅಂತ ಅವರ ಮನಸ್ಸಲ್ಲಿ ಇದೆಯಂತೆ. ಸೊ ಹಾಗಾಗಿ ಬಹಳ ಕುತೂಹಲ ಮೂಡಿಸ್ತಾ ಇದೆ ಮಂಡ್ಯ lokasabha ಕ್ಷೇತ್ರ.
sumalatha ಏನು ವಿರುದ್ಧ ಇದ್ದಾರೋ ಅಥವಾ ಅವ್ರ ಮನವೊಲಿಕೆ ಮಾಡ್ತೀರೋ?
ನೋಡಿ, ಅದನ್ನ ಎಲ್ಲ ಕೇಂದ್ರ ನಾಯಕರು ಅವ್ರನ್ನ ಭೇಟಿ ಮಾಡಿದ್ದಾರೆ, ಮಾತಾಡಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಸೊ ಅವರು ಕೇಂದ್ರ ನಾಯಕರ ಮಧ್ಯೆ ಇರ್ತಕ್ಕಂಥದ್ದು, ಅಲ್ಲಿ ರಾಜ್ಯದ ನಾಯಕರ ಮಧ್ಯೆ ಏನೂ ಇಲ್ಲ. sumalatha ಅವರು ಕೇಂದ್ರ ನಾಯಕರನ್ನ ಭೇಟಿ ಮಾಡಿದ್ದಾರೆ, ಮಾತುಕತೆ ಆಗಿದ್ದಾರೆ. ಅದು ಅಲ್ಲೇ ತೀರ್ಮಾನ ಮಾಡ್ತದೆ, ಆ ಕೋರ್ಟಲ್ಲೇ ತೀರ್ಮಾನ ಆಗ್ತದೆ,
ಅಲ್ಲ ಸರ್, ಅದು ಸ್ಪೆಷಲ್ ಕೇಸ್ ಅಂತನಾ?
ಅದು ಅಲ್ಲೇ ಆ ಕೋರ್ಟಲ್ಲೇ ತೀರ್ಮಾನ ಆಗ್ತದೆ.
ಸರ್, ಸೌಜನ್ಯಕ್ಕೆ ಯಾವ ರಾಜ್ಯ ನಾಯಕರು ಕೂಡ sumalatha ಅಂಬರೀಶ್ ಅವರು ಇದುವರೆಗೂ ಭೇಟಿಯಾಗಿಲ್ಲ, ಯಾಕೆ ಸರ್? sumalatha ಅಂಬರೀಶ್ ಅವರು ಸೌಜನ್ಯಕ್ಕೆ ಹೋದ್ರು, ಯಡಿಯೂರಪ್ಪರನ್ನಾಗ್ಲಿ ನಿಮ್ನಾಗ್ಲಿ.
ಗೊತ್ತಿಲ್ಲ, ಅದು ಅವ್ರನ್ನೇ ಕೇಳಬೇಕು, ಅದು ಅವ್ರನ್ನೇ ಕೇಳಬೇಕು, ಅದು ಅವ್ರನ್ನೇ ಕೇಳಬೇಕು. ಈಗ ball in the central board ಅವ್ರ ತೀರ್ಮಾನವನ್ನು ತಗೊಳ್ತಾರೆ.
ಸರ್, ಇವತ್ತು ಪ್ರಧಾನಿಗಳ
sumalatha ಏನು ವಿರುದ್ಧ ಇದ್ದಾರೋ ಅಥವಾ ಅವ್ರ ಮನವೊಲಿಕೆ ಮಾಡ್ತೀರೋ?
ಕ್ರೀಡಾಸ್ಗಳಿಗೆ ಇದೀಗ ಶಿವಕುಮಾರ್ ಇದ್ದಾರೆ. ಶಿವಕುಮಾರ್, sumalatha ಅವರ ಕಥೆ ಎಲ್ಲಿಗೆ ಬಂತು ಗೊತ್ತಿಲ್ಲ. ಮಂಡ್ಯದಿಂದ ಸ್ಪರ್ಧೆ ಅವರು ಮಾಡಬಾರ್ದು ಅಂತ BJP ಹೈಕಮಾಂಡ್ಗೂ ಇದೆ ಕಾರಣ ಮೈತ್ರಿ ಸೀಟನ್ನು ಅವರು JDSಗೆ ಬಿಟ್ಟು ಕೊಟ್ಟಿದ್ದಾರೆ. ಇನ್ನೇನು ಅಫಿಷಿಯಲ್ ಆಗಿ ಅನೌನ್ಸ್ ಆಗಬೇಕಷ್ಟೇ ಅದು. ಸೊ ಹಾಗಾಗಿ sumalatha ಅವ್ರ ನಡೆ ಚಿಕ್ಕಬಳ್ಳಾಪುರನ, ಇಲ್ಲ ಮಂಡ್ಯದಲ್ಲೇ ಬಂಡಾಯನ, ಇಲ್ಲ ಬೆಂಗಳೂರು ಉತ್ತರದಲ್ಲಿ ಬಂಡಾಯನ, ಎಲ್ಲಿ ಏನು ಕಥೆ ಅಂತ?
Ramakanth, ಇದೇ ವಿಚಾರವಾಗಿ sumalatha ಅಂಬರೀಶ್ ಅವರ ನಡೆ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ಶುರುವಾಗಿರ್ತಕ್ಕಂಥದ್ದು. ಅವರ ನಡೆ ಈಗ ನಿಗೂಢವಾಗಿರ್ತಕ್ಕಂಥದ್ದು. ಅಂದ್ರೆ ನಾನು ಮಂಡ್ಯದ ಬಿಟ್ಟು ಎಲ್ಲೂ ಹೋಗಲ್ಲ ಅಂತೇಳಿ ಪದೇ ಪದೇ ಅವರು ಏನು ಸುದ್ದಿಗೋಷ್ಠಿ ನಡೆಸೋ ಸಂದರ್ಭದಲ್ಲಿ ಪ್ರತಿ ಬಾರಿನೂ ಕೂಡ ಇದೇ ಒಂದು ಪದವನ್ನ ಬಳಕೆ ಮಾಡ್ತಾ ಇದ್ರು. ಆದ್ರೆ ಇದೀಗ ಮಂಡ್ಯ ಕ್ಷೇತ್ರವನ್ನ jds ಗೆ ಬಿಟ್ಕೊಟ್ಟಿರೋ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರದಿಂದ ಸ್ಪರ್ಧಿಸ್ತಾರ ಅಥವಾ ಮಂಡ್ಯದಿಂದ ಸ್ಪರ್ಧಿಸ್ತಾರ ಅನ್ನೋ ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ಕೂಡ ಶುರುವಾಗಿದ್ವು ಈ ಹಿಂದೆನೂ ಕೂಡ. ಆದ್ರೆ ಚಿಕ್ಕಬಳ್ಳಾಪುರವು ಕೂಡ ಈಗ bjp ಪಾಲಾಗಿರೋದ್ರ ಹಿನ್ನೆಲೆಯಲ್ಲಿ ಮಂಡ್ಯವು ಕೂಡ ಈಗ jds ಪಾಲಾಗಿದೆ. ಹೀಗಾಗಿ sumalatha ಅವರ ಮುಂದಿನ ನಡೆ ಏನು, ಮೈತ್ರಿ ಧರ್ಮವನ್ನ ಪಾಲನೆ ಮಾಡಬೇಕು ಅಂತೇಳಿ ಈಗಾಗಲೇ bjp ನಾಯಕರು ಎಲ್ಲಾ ಕಾರ್ಯಕರ್ತರ ಮುಖಂಡರುಗಳಿಗೆ ಒಂದು ಫರ್ಮಾನನ್ನು ಹೊರಡಿಸಿರ್ತಕ್ಕಂಥದ್ದು. ನಿಮ್ಮ ಎಲ್ಲಾ ವೈಮನಸ್ಸನ್ನು ಬಿಟ್ಟು ಮೋದಿಗಾಗಿ ಈ ಬಾರಿ ಒಗ್ಗಟ್ಟಿನಿಂದ ಕೆಲಸವನ್ನ ಮಾಡಬೇಕು, ಮೈತ್ರಿ ಧರ್ಮವನ್ನ ಪ್ರತಿಯೊಬ್ಬರು ಪಾಲನೆ ಮಾಡಬೇಕು ಅಂತೇಳಿ bjp ವರಿಷ್ಠರು ಕೂಡ ಈಗಾಗಲೇ ತಾಕೀತನ್ನ ನೀಡಿರ್ತಕ್ಕಂಥದ್ದು. ಆದ್ರೆ ಈ ವಿಚಾರವಾಗಿ ಇದುವರೆಗೂ ಕೂಡ ಮೈತ್ರಿ ಧರ್ಮ ಪಾಲನೆ ವಿಚಾರವಾಗಿ sumalatha ಇದುವರೆಗೂ ಕೂಡ ಯಾವುದೇ ತರದ ಒಂದು ಏನು ಚಕಾರವನ್ನ ಅಂದ್ರೆ ಯಾವುದೇ ತರದ ಒಂದು ಸ್ಪಷ್ಟನೆಯನ್ನು ಕೂಡ ಇದುವರೆಗೂ ನೀಡಿಲ್ಲ. ಹೀಗಾಗಿ sumalatha ಅವರ ನಡೆ ಏನಾಗುತ್ತೆ ಅಥವಾ ಏನೋ ಮತ್ತೆ ಆ ಸ್ವಾಭಿಮಾನದ ಹೆಸರಿನಲ್ಲಿ ಮಂಡ್ಯದಲ್ಲಿ ರಣಕಳೆ ಮೊಳಗಿಸ್ತಾರ ಅನ್ನೋದನ್ನು ಕೂಡ ಈಗ ಕಾದ್ ನೋಡ್ಬೇಕಾಗಿತ್ತು. ಅಥವಾ ಈಗಾಗಲೇ ಏನೋ ಬಾಹ್ಯ ಬೆಂಬಲವನ್ನ ಕೊಟ್ಟಿರ್ತಕ್ಕಂಥ bjp ಗೆ ಬಾಹ್ಯ ಬೆಂಬಲ ಕೊಟ್ಟಿರ್ತಕ್ಕಂಥ sumalatha ಅಂಬರೀಶ್ ಅವರು ಆ bjp ಧರ್ಮವನ್ನು ಏನು ಮೈತ್ರಿ ಧರ್ಮವನ್ನ ಪಾಲನೆ ಮಾಡ್ತಾರ ಅಂತ ಕೂಡ ಈಗ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಒಟ್ಟಾರೆ sumalatha ಅವರ ಇದು ನಡೆ ಇದೀಗ ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗಿರ್ತಕ್ಕಂಥದ್ದು. ಹೀಗಾಗಿ ಅವರ ಬೆಂಬಲಿಗರಾಗ್ಬೋದು ಅಥವಾ sumalatha ಅಂಬರೀಶ್ ಅವರು ಆಗಿರ್ಬೋದು, ಮಂಡ್ಯಕ್ಕೆ ಯಾವಾಗ ಬರ್ತಾರೆ ಅಥವಾ ಮಂಡ್ಯದಲ್ಲಿ ಏನೆಲ್ಲ ಒಂದು ಸ್ಪಷ್ಟನೆಯನ್ನ ಕೊಡ್ತಾರೆ ಅಂತ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು.
Okay,
Ramakanth.
thank you Shashikumar.